ಮೊದಲನೆಯ ಪ್ರಶ್ನೆ, ಭಾರತದ ರಾಷ್ಟ್ರೀಯ ಖಾದ್ಯ ಯಾವುದು? ಸರಿಯಾದ ಉತ್ತರ ಬಿ ಕಿಚಡಿ. ಎರಡು, Pakistan ವು ಭಾರತದಿಂದ ವಿಭಜನೆಗೊಂಡ ವರ್ಷ ಯಾವುದು? ಸರಿಯಾದ ಉತ್ತರ ಸಿ ಸಾವಿರದ ಒಂಬೈನೂರ ನಲವತ್ತೇಳು. ಮೂರು, ಭಾರತದ ರಾಷ್ಟ್ರೀಯ ತರಕಾರಿ ಯಾವುದು? ಸರಿಯಾದ ಉತ್ತರ ಸಿ ಕುಂಬಳಕಾಯಿ. ನಾಲ್ಕು, ಮಂಗನಿಂದ ಮಾನವ ಎಂದು ಹೇಳಿದವರು ಯಾರು? ಸರಿಯಾದ ಉತ್ತರ ಬಿ ಚಾರ್ಲ್ಸ್ ಡಾರ್ವಿನ್. ಐದು, ಭಾರತದ ಅತಿ ದೊಡ್ಡ ಭೂಸೇನಾ ನೆಲೆ ಯಾವ ಪ್ರದೇಶದಲ್ಲಿದೆ? ಸರಿಯಾದ ಉತ್ತರ ಬಿ ಜೈಸಲ್ಮೇರ್. ಆರು, ಆಮೆಯ ಆಯಸ್ಸು ಎಷ್ಟು ವರ್ಷಗಳು? ಸರಿಯಾದ ಉತ್ತರ ಬಿ ನೂರೈವತ್ತು ವರ್ಷಗಳು. ಏಳು, ಭಾರತದಲ್ಲಿ ಅತಿ ಹೆಚ್ಚು ಭಾರಿ ಭೂಕಂಪನ ಉಂಟಾದ ಜಾಗ ಯಾವುದು? ಸರಿಯಾದ ಉತ್ತರ ಹಿಮಾಲಯ ಪ್ರದೇಶ. ಎಂಟು, ಕರ್ನಾಟಕದ ಅತ್ಯಂತ ಜನಪ್ರಿಯ ತಿಂಡಿ ಯಾವುದು? ಸರಿಯಾದ ಉತ್ತರ ಬಿ ಮೈಸೂರ್ ಪಾಕ್. ಒಂಬತ್ತು, ಭಾರತಕ್ಕೆ ಸ್ವಾತಂತ್ರ್ಯ ದೊರಕುವಲ್ಲಿ ಶ್ರಮಿಸಿದ ಅತ್ಯಂತ ಪ್ರಮುಖ ವ್ಯಕ್ತಿ ಯಾರು? ಸರಿಯಾದ ಉತ್ತರ ಸಿ ಮಹಾತ್ಮ Gandhi. ಹತ್ತು, ಮೊಟ್ಟೆ ಮತ್ತು ಹಾಲು ಎರಡನ್ನು ಕೊಡುವ ಜೀವಿ ಯಾವುದು? ಸರಿಯಾದ ಉತ್ತರ ಸಿ ಪ್ಲಾಟಿಪಸ್.